ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, Deepavali ಈ ಶಬ್ದ ಕೇಳಿದ ತಕ್ಷಣ ನಿಮ್ಮ ಮನಸ್ಸಿಗೆ ಏನು ಬರುತ್ತದೆ? ಸಾಲು ಸಾಲು ಮಣ್ಣಿನ ದೀಪಗಳ ಪ್ರಜ್ವಲಿಸುವ ಬೆಳಕು ಮತ್ತು ಆ ಬೆಳಕನ್ನ ಸೀಳಿಕೊಂಡು ಬರುವ ಪಟಾಕಿಗಳ ಶಬ್ದ. ವೀಕ್ಷಕರೇ, Deepavali ಅಂದರೆ ದೀಪಾವಳಿ ಅಂದರೆ ದೀಪಗಳ ಸಾಲು. ಇದು ಕತ್ತಲೆಯ ಮೇಲೆ ಬೆಳಕಿನ, ಅಜ್ಞಾನದ ಮೇಲೆ ಜ್ಞಾನದ ಮತ್ತು ಅಧರ್ಮದ ಮೇಲೆ ಧರ್ಮದ ವಿಜಯವನ್ನು ಆಚರಿಸುವ ಮಹಾಪರ್ವ. ಆದರೆ ಈ ಬೆಳಕಿನ ಹಬ್ಬಕ್ಕೂ ದೊಡ್ಡ ಶಬ್ದ ಮಾಡುವ ಪಟಾಕಿಗೂ ಏನು ಸಂಬಂಧ? Deepavali ಹಬ್ಬಕ್ಕೂ ಹಾಗೂ ಪಟಾಕಿಗೂ ಇರುವಂತಹ ಸಂಬಂಧವಾದರೂ ಏನು? ಇದರ ಹಿಂದೆ ಇರುವಂತಹ ಧಾರ್ಮಿಕ ಹಾಗೂ ವೈಜ್ಞಾನಿಕ ಮಹತ್ವವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವೀಕ್ಷಕರೇ, ಪ್ರತಿ ವರ್ಷ Deepavali ಬಂದಾಗ ಒಂದು ದೊಡ್ಡ ವಾದ ವಿವಾದ ಶುರುವಾಗುತ್ತದೆ. ಪಟಾಕಿ ಹೊಡೆಯುವುದು ನಮ್ಮ ಸಂಸ್ಕೃತಿ ಅಲ್ಲ, ಇದು ಪರಿಸರಕ್ಕೆ ಹಾನಿಕರ ಎಂದು ಕೆಲವರು ವಾದಿಸಿದರೆ, ಇಲ್ಲ, ಪಟಾಕಿ ಹೊಡೆಯುವುದು ನಮ್ಮ ಧಾರ್ಮಿಕ ಆಚರಣೆ, ನಮ್ಮ ಸಂಪ್ರದಾಯ ಎಂದು ಇನ್ನು ಕೆಲವರು ಬಲವಾಗಿ ಪ್ರತಿಪಾದಿಸುತ್ತಾರೆ. ನಮ್ಮದೇ ಕೆಲವು ಮುಖಂಡರು ಪಟಾಕಿ ಹೊಡೆಯಿರಿ ಅಂತ ಯಾವ ಶಾಸ್ತ್ರದಲ್ಲಿ ಹೇಳಿದೆ ಎಂದು ಪ್ರಶ್ನೆಯನ್ನ ಮಾಡುತ್ತಾರೆ. ಯಾವ ವೇದ ಪುರಾಣಗಳಲ್ಲಿ ಇದನ್ನೆಲ್ಲ ಹೇಳಲಾಗಿದೆ, ಇದನ್ನೆಲ್ಲ ನಿಲ್ಲಿಸಿ ಎಂದು ಹೇಳಿಕೆಯನ್ನ ನೀಡುವುದನ್ನ ನಾವು ಪ್ರತಿ ವರ್ಷ Deepavaliಯ ಸಮಯದಲ್ಲಿ ನೋಡಿದ್ದೇವೆ. ಹಾಗಾದರೆ ಸತ್ಯ ಯಾವುದು? ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗೂ ಒಂದು ಹಿನ್ನೆಲೆ, ಒಂದು ಶಾಸ್ತ್ರೀಯ, ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಮಹತ್ವ ಇದ್ದೇ ಇರುತ್ತದೆ. ಹಾಗಾದರೆ ಪಟಾಕಿ ಹಿಂದಿರುವ ಆ ಮಹತ್ವವಾದರೂ ಏನು ಅನ್ನೋದನ್ನ ನೋಡೋಣ ಬನ್ನಿ. ವೀಕ್ಷಕರೇ, ಮೊದಲನೆಯದಾಗಿ ಪಟಾಕಿಯನ್ನ ಯಾಕೆ ಬಳಸಲಾಗುತ್ತದೆ ಎಂದು ನೋಡುವುದಾದರೆ, ಇದರಲ್ಲಿ ಎರಡು ಮಹಾನ್ ವಿಜಯದ ಕಥೆಗಳು ಇರುವಂಥದ್ದು. ಒಂದು ತ್ರೇತಾಯುಗದ ವಿಜಯ. ಇದು 14 ವರ್ಷಗಳ ಕಠಿಣ ವನವಾಸವನ್ನ ಮುಗಿಸಿ ಲಂಕಾಧಿಪತಿಯಾದ ದಶಕಂಠ ರಾವಣನನ್ನ ಸಂಹರಿಸಿ ವಿಜಯಶಾಲಿಯಾಗಿ ಸೀತಾ ಮಾತೆಯೊಂದಿಗೆ ಪ್ರಭು ಶ್ರೀರಾಮಚಂದ್ರನು ತನ್ನ ರಾಜಧಾನಿ ಅಯೋಧ್ಯೆಗೆ ಮರಳಿ ಬಂದಿದ್ದೇ Deepavaliಯ ಶುಭ ದಿನದಂದು. ತಮ್ಮ ಪ್ರೀತಿಯ ರಾಜನ ಆಗಮನದಿಂದ ಸಂಭ್ರಮಿಸಿದ ಅಯೋಧ್ಯೆಯ ಪ್ರಜೆಗಳು ಇಡೀ ನಗರವನ್ನ ದೀಪಗಳಿಂದ ಬೆಳಗಿಸಿ ಪಟಾಕಿಗಳನ್ನ ಸಿಡಿಸಿ ವಿಜಯೋತ್ಸವವನ್ನ ಆಚರಿಸಿದರು ಎಂದು ನಮ್ಮ ಇತಿಹಾಸ ಹೇಳುತ್ತದೆ. ಪಟಾಕಿಯನ್ನ ಅಂದಿನ ಕಾಲದ ಸ್ವರೂಪದಲ್ಲಿಯೇ ಸಿಡಿಸಲಾಗಿತ್ತು. ವೀಕ್ಷಕರೇ, ಇನ್ನು ಎರಡನೆಯ ಕಥೆಯನ್ನ ನೋಡೋದಾದ್ರೆ ದ್ವಾಪರ ಯುಗದ ವಿಜಯ. Deepavaliಯ ಒಂದು ದಿನ ಮುಂಚೆ ಅಂದರೆ ನರಕ ಚತುರ್ದಶಿಯ ದಿನದಂದು ಶ್ರೀಕೃಷ್ಣನು ಭೂದೇವಿ ಪುತ್ರನಾದ ಆದರೆ ಲೋಕಕಂಟಕನಾಗಿದ್ದ ನರಕಾಸುರನೆಂಬ ಮಹಾರಾಕ್ಷಸನನ್ನ ಸಂಹರಿಸುತ್ತಾನೆ. ಇದು ಕೂಡ ಅಧರ್ಮದ ಮೇಲೆ ಧರ್ಮದ ವಿಜಯ. ಈ ವಿಜಯದ ಸಂಭ್ರಮವನ್ನ ವ್ಯಕ್ತಪಡಿಸಲು ಪಟಾಕಿಗಳನ್ನ ಸಿಡಿಸಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ.
ವೀಕ್ಷಕರೇ, ಈಗ ಪಟಾಕಿಯ ಹಿಂದಿನ ಅತ್ಯಂತ ಪ್ರಮುಖವಾದ ಆಧ್ಯಾತ್ಮಿಕ ಮಹತ್ವವನ್ನ ತಿಳಿಯೋಣ. ಇದು ನೇರವಾಗಿ ಮಹಾಲಕ್ಷ್ಮಿಗೆ ಸಂಬಂಧಿಸಿದ ಒಂದು ಕಥೆಯಾಗಿದೆ. Deepavali ಬರುವುದು ಕಾರ್ತಿಕ ಮಾಸದ ಕಗ್ಗತ್ತಲೆಯ ಅಮಾವಾಸ್ಯೆ ಎಂದು. ಈ ದಿನ ಸಂಪತ್ತು, ಸೌಭಾಗ್ಯ, ಸಮೃದ್ಧಿಯ ಅಧಿದೇವತೆಯಾದ ಮಹಾಲಕ್ಷ್ಮಿ ಭೂಲೋಕಕ್ಕೆ ಸಂಚಾರಕ್ಕೆ ಬರುತ್ತಾಳೆ ಮತ್ತು ಸ್ವಚ್ಛವಾಗಿದ್ದು ದೀಪಗಳಿಂದ ಬೆಳಗುತ್ತಿರುವ ಮನೆಗಳನ್ನ ಪ್ರವೇಶಿಸುತ್ತಾಳೆ ಎಂಬುದು ನಮ್ಮ ಅಚಲವಾದ ನಂಬಿಕೆ ಆಗಿದೆ. ಆದರೆ ಶಾಸ್ತ್ರಗಳ ಪ್ರಕಾರ ಲಕ್ಷ್ಮಿಗೆ ಜ್ಯೇಷ್ಠಾದೇವಿ ಎಂಬ ಅಕ್ಕನಿದ್ದಾಳೆ, ಅವಳೇ Alakshmi. ಈ Alakshmi ದಾರಿದ್ರ, ದುಃಖ, ಕಷ್ಟ, ಸೋಮಾರಿತನದ ಮತ್ತು ಎಲ್ಲ ನಕಾರಾತ್ಮಕ ಶಕ್ತಿಗಳ ಸಂಕೇತವೆಂದು ಶಾಸ್ತ್ರಗಳಲ್ಲಿ ಆಳವಾಗಿ ನಂಬಲಾಗಿದೆ. ಲಕ್ಷ್ಮಿಯನ್ನ ಮನೆಗೆ ಸ್ವಾಗತಿಸುವ ಮೊದಲು ಮನೆಯಲ್ಲಿ ನೆಲೆಸಿರುವ ಈ ಅಲಕ್ಷ್ಮಿಯನ್ನ ಹೊರಗೋಡಿಸಬೇಕು. ಈ ಅಲಕ್ಷ್ಮಿಗೆ ದೊಡ್ಡ ಶಬ್ದವೆಂದರೆ ಆಗುವುದಿಲ್ಲ. ಹಾಗಾಗಿಯೇ Deepavali ಎಂದು ಜೋರಾಗಿ ಪಟಾಕಿಗಳನ್ನ ಸಿಡಿಸುವುದರ ಮೂಲಕ ಆ ಶಬ್ದದ ತೀವ್ರತೆಗೆ ಮನೆಯಲ್ಲಿ ಇರುವಂತಹ, ಪರಿಸರದಲ್ಲಿ ಇರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ, ದುಷ್ಟ ಶಕ್ತಿಗಳನ್ನ ಮತ್ತು ಅಲಕ್ಷ್ಮಿಯನ್ನ ಹೆದರಿಸಿ ಓಡಿಸಲಾಗುತ್ತದೆ ಎಂದು ನಂಬಲಾಗಿದೆ. ಹೀಗೆ ಮನೆಯನ್ನ ಸಂಪೂರ್ಣವಾಗಿ ಶುದ್ಧೀಕರಿಸಿ, ಪವಿತ್ರಗೊಳಿಸಿ ಮಹಾಲಕ್ಷ್ಮಿಗೆ ಸ್ವಾಗತಕ್ಕೆ ಸಿದ್ಧಗೊಳಿಸುವುದೇ ಪಟಾಕಿ ಸಿಡಿಸುವುದರ ಹಿಂದಿನ ಪ್ರಮುಖ ಆಧ್ಯಾತ್ಮಿಕ ರಹಸ್ಯವೆಂದು ಶಾಸ್ತ್ರಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಇದೆಲ್ಲ ನಂಬಿಕೆ ಸರಿ, ಆದರೆ ಪಟಾಕಿ ಹೊಡೆಯಿರಿ ಅಂತ ಶಾಸ್ತ್ರದಲ್ಲಿ ಎಲ್ಲಿ ಹೇಳಿದೆ ಎಂದು ಕೇಳುವವರಿಗೆ ಉತ್ತರ ಇಲ್ಲಿದೆ, ಅದು Skanda Purana. ಹೌದು ವೀಕ್ಷಕರೇ, ಪಟಾಕಿ ಶಾಸ್ತ್ರಸಮ್ಮತವಲ್ಲ ಎನ್ನುವವರ ವಾದವನ್ನ Skanda Purana ಸಂಪೂರ್ಣವಾಗಿ ಅಲ್ಲಗಳೆಯುತ್ತದೆ. Skanda Purana ದ ವೈಷ್ಣವ ಖಂಡದಲ್ಲಿ ಕಾರ್ತಿಕ ಮಾಸದ ಮಹತ್ವವನ್ನ ವಿವರಿಸುವಾಗ ಒಂದು ಶ್ಲೋಕ ಬರುತ್ತದೆ. ಆ ಶ್ಲೋಕ ಹೇಳುವುದಾದರೆ, ಉಲ್ಕಹಸ್ತ ನರಹ ಕುರ್ಯ ಪಿತ್ರಾಣಂ ಮಾರ್ಗದರ್ಶನ. ವೀಕ್ಷಕರೇ, ಇದರ ಅರ್ಥವೇನು ಅಂತ ನಾವು ನೋಡೋದಾದ್ರೆ, ಮಹಾಲಯ ಅಮಾವಾಸ್ಯೆಗಾಗಿ ಭೂಲೋಕಕ್ಕೆ ಬಂದ ನಮ್ಮ ಪಿತೃ ದೇವತೆಗಳು Deepavali ಯ ಸಮಯದಲ್ಲಿ ಮತ್ತೆ ತಮ್ಮ ಲೋಕಕ್ಕೆ, ಅಂದರೆ ಪಿತೃಲೋಕಕ್ಕೆ ಹಿಂತಿರುಗುತ್ತಾರೆ. ಆ ಕತ್ತಲೆಯಲ್ಲಿ ಅವರಿಗೆ ದಾರಿ ಕಾಣುವುದಿಲ್ಲ. ಆಗ ಮನುಷ್ಯರು ಉಲ್ಕವನ್ನ ಕೈಯಲ್ಲಿ ಹಿಡಿದು ಆ ಪಿತೃಗಳಿಗೆ ದಾರಿ ತೋರಿಸಬೇಕು ಎಂದು ಈ ಶ್ಲೋಕ ಸ್ಪಷ್ಟವಾಗಿ ಹೇಳುತ್ತಿದೆ. ವೀಕ್ಷಕರೇ, ಇಲ್ಲಿಯೇ ನೋಡಿ ದೊಡ್ಡ ಚರ್ಚೆ ಹುಟ್ಟುವುದು. ಉಲ್ಕ ಎಂದರೆ ಏನು? ಕೆಲವು ಪಂಡಿತರು ಉಲ್ಕ ಎಂದರೆ ಕೇವಲ ದೀಪ ಅಥವಾ ಪಂಜು ಎಂದರ್ಥವೇ ಹೊರತು ಅದು ಪಟಾಕಿ ಅಲ್ಲ ಎಂದು ವಾದಿಸುತ್ತಾರೆ. ಆದರೆ ವೀಕ್ಷಕರೇ, ಈ ವಾದ ಸರಿಯಲ್ಲ. ನಮ್ಮ ಶಾಸ್ತ್ರಗಳಲ್ಲಿ ದೀಪ ಶಬ್ದಕ್ಕೂ ಉಲ್ಕ ಶಬ್ದಕ್ಕೂ ಸ್ಪಷ್ಟವಾದಂತಹ ವ್ಯತ್ಯಾಸವನ್ನ ಹೇಳಲಾಗಿದೆ. ಉಲ್ಕ ಎಂದರೆ ಕೇವಲ ಬೆಳಕು ಕೊಡುವ ದೀಪವಲ್ಲ. ಇದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ಮಹಾಭಾರತದ ಆದಿ ಪರ್ವದಲ್ಲಿ ಗರುಡನ ಕಥೆಯನ್ನ ಹೇಳುವಾಗ ದೇವಾಸುರರ ಯುದ್ಧದಲ್ಲಿ ನಡೆದ ಉಲ್ಕಾಪಾತವನ್ನ ವಿವರಿಸಲಾಗುತ್ತದೆ. ಅಲ್ಲಿ ನೀಲಕಂಠ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಉಲ್ಕಾಹ ವೈನಿಹಿ ವಿಶ್ವಲಿಂಗ ಸಂಘ, ಅಂದರೆ ಉಲ್ಕ ಎಂದರೆ ಬೆಂಕಿಯ ಕಿಡಿಗಳ ಸಮೂಹ ಎಂದು ಅರ್ಥ. ವೀಕ್ಷಕರೇ, ಕೇವಲ ಬೆಂಕಿಯ ಕಿಡಿಗಳೇ ಇಲ್ಲ, ಅದಕ್ಕೆ ಶಬ್ದವೂ ಕೂಡ ಇರುವಂಥದ್ದು. ಹರಿವಂಶದಲ್ಲಿ ಒಂದು ಉಲ್ಲೇಖ ಸಿಗುತ್ತದೆ. ಉಲ್ಕಃ ನಿರ್ಗತನಾದೇನ ಪಾಪತಾ ಧರಣೀತಲೆ, ಅಂದರೆ ಉಲ್ಕವು ನಿರ್ಗತ ನಾದೇನ ಅಂದರೆ ಅತಿ ದೊಡ್ಡ ಶಬ್ದದೊಂದಿಗೆ ಭೂಮಿಗೆ ಬಿದ್ದಿತು ಎಂದು ಅರ್ಥ. ಈಗ ನೀವೇ ಯೋಚಿಸಿ, ಬೆಂಕಿಯ ಕಿಡಿಗಳನ್ನ ಸುರಿಸುವ ಮತ್ತು ದೊಡ್ಡ ಶಬ್ದವನ್ನ ಮಾಡುವ ಆ ಉಲ್ಕ ಯಾವುದು? ಅದು ನಿಖರವಾಗಿ ಇಂದಿನ ಪಟಾಕಿಯ ಸ್ವರೂಪವನ್ನೇ ಹೋಲುತ್ತದೆ ಅಲ್ಲವೇ? ಆದುದರಿಂದ Skanda Purana ದ ಪ್ರಕಾರ ನಮ್ಮ ಪಿತೃಗಳಿಗೆ ದಾರಿ ತೋರಿಸಲು ಬೆಂಕಿ ಕಿಡಿ ಹಾಗೂ ಶಬ್ದವಿರುವ ಉಲ್ಕಗಳನ್ನ ಅಂದರೆ ಪಟಾಕಿಗಳನ್ನ ಹಚ್ಚುವ ಪದ್ಧತಿ ಸಾವಿರಾರು ವರ್ಷಗಳಿಂದಲೂ ನಮ್ಮ ಶಾಸ್ತ್ರದ ಭಾಗವಾಗಿದೆ. ಇದು ಕೇವಲ ಸಂಭ್ರಮ ಮಾತ್ರವಲ್ಲ, ಅದೊಂದು ಪಿತೃಕಾರ್ಯವೂ ಕೂಡ ಹೌದು. ವೀಕ್ಷಕರೇ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳ ಜೊತೆ ಒಂದು ಅತ್ಯಂತ ಪ್ರಾಯೋಗಿಕ ವೈಜ್ಞಾನಿಕ ಕಾರಣವೂ ಕೂಡ ಇತ್ತು. ನಮ್ಮ ಪೂರ್ವಜರು ಕೃಷಿಕರಾಗಿದ್ದರು. Deepavali ಬರುವುದು ಮಳೆಗಾಲ ಮುಗಿದು ಚಳಿಗಾಲ ಪ್ರಾರಂಭವಾಗುವ ಸಮಯದಲ್ಲಿ. ಇದು ರೈತರಿಗೆ ಕಟಾವಿನ ಸಮಯವಾಗಿತ್ತು. ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ರಾತ್ರಿಯ ಸಮಯದಲ್ಲಿ ಕಾಡು ಪ್ರಾಣಿಗಳು ಬಂದು ನಾಶ ಮಾಡುತ್ತಿದ್ದವು. ಆ ಪ್ರಾಣಿಗಳಿಗೆ ಹಿಂಸೆ ಮಾಡದೆ ಅವುಗಳನ್ನ ಹೆದರಿಸಿ ಓಡಿಸಲು ನಮ್ಮ ಪೂರ್ವಜರು ಈ ಉಲ್ಕ ಅಥವಾ ಪಟಾಕಿಯ ಶಬ್ದವನ್ನ ಬಳಸುತ್ತಿದ್ದರು. ಈ ದೊಡ್ಡ ಶಬ್ದಕ್ಕೆ ಹೆದರಿ ಪ್ರಾಣಿಗಳು ಹೊಲ ಗದ್ದೆಗಳಿಂದ ದೂರ ಉಳಿಯುತ್ತಿದ್ದವು. ಅಲ್ಲದೆ ಮಳೆಗಾಲದಲ್ಲಿ ಹುಟ್ಟಿಕೊಂಡಿದ್ದ ಅಸಂಖ್ಯಾತ ಕೀಟಗಳನ್ನ, ರೋಗಾಣುಗಳನ್ನ ನಾಶಪಡಿಸುವ ಶಕ್ತಿಯು ಈ ಪಟಾಕಿಯ ಹೊಗೆಯಲ್ಲಿ ಗಂಧಕದಂತಹ ವಸ್ತುಗಳಿಗೆ ಇತ್ತು ಎಂದು ಉಲ್ಲೇಖಿಸಲಾಗುತ್ತದೆ. ವೀಕ್ಷಕರೇ, ಹಾಗಾದರೆ ನಮ್ಮ ಪೂರ್ವಜರು ಪಟಾಕಿ ಹೊಡೆಯುತ್ತಿದ್ದರು, ಅದಕ್ಕೆ ಶಾಸ್ತ್ರದ ಆಧಾರವೂ ಇದೆ ಎಂಬುದು ಸ್ಪಷ್ಟವಾಯಿತು. ಆದರೆ ಇಲ್ಲಿ ಒಂದು ದೊಡ್ಡ ವಿಚಾರವೂ ಕೂಡ ಇರುವಂಥದ್ದು ವೀಕ್ಷಕರೇ. ಅಂದು ನಮ್ಮ ಪೂರ್ವಜರು ಬಳಸುತ್ತಿದ್ದ ಉಲ್ಕಗಳು ಯಾವ ಯಾವುವು? ಅವು ಪ್ರಕೃತಿಗೆ ಹಾನಿಯಾಗದಂತೆ ನೈಸರ್ಗಿಕ ವಸ್ತುಗಳಿಂದ ತಾವೇ ಕೈಯಲ್ಲಿ ತಯಾರಿಸಿದ ಪಟಾಕಿಗಳಾಗಿದ್ದವು. ಆದರೆ ಅವರ ಉದ್ದೇಶ ಶಾಸ್ತ್ರದ ಪಾಲನೆ, ಬೆಳೆ ಸಂರಕ್ಷಣೆ ಮತ್ತು ಸಂಭ್ರಮಾಚರಣೆ ಆಗಿತ್ತು. ಆದರೆ ಇಂದು ಹಣದ ಆಸೆಗಾಗಿ ಪಟಾಕಿಗಳಲ್ಲಿ ಅತ್ಯಂತ ಅಪಾಯಕಾರಿ ವಿಷಕಾರಿ ರಾಸಾಯನಿಕಗಳನ್ನು ಬೆರೆಸಲಾಗುತ್ತಿದೆ. ಈ ಕೆಮಿಕಲ್ ಭರಿತ ಪಟಾಕಿಗಳು ನಮ್ಮ ಆರೋಗ್ಯವನ್ನ ಹಾಳು ಮಾಡುತ್ತವೆ ವೀಕ್ಷಕರೇ, ಹಾಗೆ ಪರಿಸರವನ್ನ ವಿಪರೀತವಾಗಿ ಮಲಿನಗೊಳಿಸುತ್ತಿದೆ. ಅಷ್ಟೇ ಅಲ್ಲ, ಈ ಭಯಾನಕ ಶಬ್ದ ಮೂಕ ಪ್ರಾಣಿ ಪಕ್ಷಿಗಳಿಗೆ ನರಕ ಯಾತನೆ ನೀಡುತ್ತಿದೆ. ನಮ್ಮ ಶಾಸ್ತ್ರಗಳು ಪರಿಸರವನ್ನ ನಾಶ ಮಾಡಿ ಎಂದು ಎಲ್ಲಿಯೂ ಕೂಡ ಹೇಳಲಿಲ್ಲ. ಇತರ ಜೀವಿಗಳಿಗೆ ಹಿಂಸೆ ಕೊಡಿ ಎಂದು ಹೇಳಲಿಲ್ಲ. ಹಾಗಾದರೆ Deepavali ಗೆ ಪಟಾಕಿ ಹೊಡೆಯುವುದು ನಿಲ್ಲಿಸಬೇಕೇ?
ಇಲ್ಲ. ಶಾಸ್ತ್ರವನ್ನ ಪಾಲಿಸೋಣ, ನಮ್ಮ ಸಂಭ್ರಮವನ್ನ ಆಚರಿಸೋಣ, ಆದರೆ ಹೇಗೆ ಆಚರಿಸಬೇಕು ಎಂಬುದನ್ನು ಬದಲಾಯಿಸೋಣ. ನಮ್ಮ ಪೂರ್ವಜರು ಮಾಡಿದಂತೆ ಪ್ರಕೃತಿಗೆ ಹಾನಿಯಾಗದಂತೆ ಪರಿಸರ ಸ್ನೇಹಿ ಅಥವಾ ಹಸಿರು ಪಟಾಕಿಗಳನ್ನು ಮಿತವಾಗಿ ಬಳಸೋಣ. ಶಾಸ್ತ್ರಕ್ಕಾಗಿ ಶಬ್ದ ಮಾಡಬೇಕೆಂದರೆ ಮನೆಯಲ್ಲಿ ಜೋರಾಗಿ ಶಂಖನಾದ ಮಾಡಿ, ಘಂಟಾನಾದ ಮಾಡಿ, ವೇದ ಮಂತ್ರಗಳನ್ನು ಪಠಿಸಿ. ಈ ಮಂಗಳಕರ ಶಬ್ದಗಳೇ ಅಲಕ್ಷ್ಮಿಯನ್ನ ಓಡಿಸಲು ಸಹಾಯ ಮಾಡುತ್ತದೆ. ನೆನಪಿಡಿ, Deepavali ಯ ನಿಜವಾದ ಸತ್ಯ ಇರುವುದು ಅದರ ಹೆಸರಿನಲ್ಲಿಯೇ. ದೀಪಾವಳಿ ಅಂದರೆ ದೀಪಗಳ ಸಾಲು. ಪಟಾಕಿಗಳ ಆಚರಣೆ ಒಂದು ಭಾಗವಷ್ಟೇ, ಅದೇ ಸಂಪೂರ್ಣ ಆಚರಣೆಯಲ್ಲ. ಈ Deepavali ಎಂದು ವಿಷಕಾರಿ ಹೊಗೆಯ ಬದಲು ಜ್ಞಾನದ ಬೆಳಕನ್ನ ಹಂಚೋಣ. ಕಿವಿ ಕಿವುಡಾಗಿಸುವ ಶಬ್ದದ ಬದಲು ಪ್ರೀತಿಯ ಸಿಹಿಯನ್ನ ಹಂಚೋಣ. ವೀಕ್ಷಕರೇ, nithya dhwaniಯ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ, ನಿಮಗೆ ಈ ಮಾಹಿತಿಗಳು ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ.